ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಇಂದ್ರಜಾಲ ಮತ್ತು ವಿದ್ಯಾಪ್ರಾಪ್ತಿ ಫಲವನ್ನು ನೀಡುವ 79ನೆಯ ಶ್ಲೋಕಕ್ಕೆ ಸ್ವಾಗತ. ಶ್ರೀದೇವಿಯ ನಡುವಿನ ವರ್ಣನೆ ಇಲ್ಲಿ ಮೂಡಿಬಂದಿದೆ. ಈ ವರ್ಣನೆ ಮಹಾಕವಿಯೊಬ್ಬರಿಗೆ ಮಾತ್ರವೇ ಸಾಧ್ಯ ಎನ್ನುವಷ್ಟು ರಮ್ಯವಾಗಿ ಇಲ್ಲಿ ನಿರೂಪಿತವಾಗಿದೆ. ಬನ್ನಿ, ಶ್ಲೋಕವನ್ನು ಆಲಿಸೋಣ.
ನಿಸರ್ಗಕ್ಷೀಣಸ್ಯ ಸ್ತನತಟಭರೇಣ ಕ್ಲಮಜುಷೋ ನಮನ್ಮೂರ್ತೆ ನಾರೀತಿಲಕ ಶನಕೈಃ ಸೃಟ್ಯತ ಇವ ಚಿರಂತೆ ಮಧ್ಯಸ್ಯ ತ್ರುಟಿತತಟನೀತೀರತರುಣಾ ಸಮಾವಸ್ಥಾಸ್ಥೇಮ್ನೋ ಭವತು ಕುಶಲಂ ಶೈಲತನಯೇ.
ನಾರಿಮಣಿ ಎನಿಸಿದ ಶೈಲಜೆ, ನಿನ್ನ ನಡು ಸಹಜವಾಗಿಯೇ ಬಡವಾಗಿದೆ. ಸ್ತನ ಭಾರದಿಂದ ಬಳುಕುತ್ತಾ ಮೆಲ್ಲನೆ ಮುರಿದು ಬೀಳುವುದೋ ಎಂಬಂತೆ ನದಿಯ ದಡದ ಮರದಂತಿದೆ. ಇಂತಹ ನಡುವಿಗೆ ಚಿರಕಾಲ ಒಳಿತಾಗಲಿ. ಈ ಶ್ಲೋಕವನ್ನು ಜಪ ಸಾಧನೆಯಾಗಿ ಮಾಡಿಕೊಂಡು ಆ ಮೂಲಕ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಶ್ಲೋಕವನ್ನು ಇನ್ನಷ್ಟು ಆಳವಾಗಿ ಅರಿತಿರುವುದು ಸಹಾಯವಾಗುತ್ತದೆ. ಈ ಕಾರಣದಿಂದಾಗಿ ಇದೇ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋ ಮಾಡಲಾಗಿದ್ದು, ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. ತಾವು ಅದನ್ನು ಬಳಸಿಕೊಂಡು ಶ್ಲೋಕ ಜಪ ಮಾಡುವಾಗ ಅರ್ಥಾನುಸಂಧಾನವನ್ನು ಅದರೊಂದಿಗೆ ಭಾವವನ್ನು ತುಂಬಿಕೊಂಡು ಹೆಚ್ಚು ಪರಿಣಾಮಕಾರಿಯಾಗಿ ಈ ಶ್ಲೋಕ ಜಪವನ್ನು ಮಾಡುವ ಮೂಲಕ ಹೆಚ್ಚಿನ ಫಲವನ್ನು ಪಡೆಯಬಹುದು. ಇನ್ನು ಯಂತ್ರ ಸ್ವಲ್ಪ ವಿಶಿಷ್ಟವಾದ ಆಕೃತಿಯಲ್ಲಿದೆ. ಯಂತ್ರ ಒಂದು ಕಡೆಯಿಂದ ನೋಡಿದಾಗ ಸರ್ಪಾಕೃತಿಯಲ್ಲಿದ್ದರೆ, ಇನ್ನೊಂದು ಕಡೆ ಸೊನ್ನೆಗಳನ್ನು ಒಂದರ ಹಿಂದೊಂದು ಜೋಡಿಸಿದಂತೆ, ಅಥವಾ ನಮ್ಮ ಕನ್ನಡ ಲಿಪಿಯಲ್ಲೂ ಕೂಡ ಅನುಸ್ವಾರ ಅಂದರೆ ಅಂ, ಕಂ, ಲಂ, ರಂ ಎನ್ನುವಲ್ಲೆಲ್ಲ ನಾವು ಸೊನ್ನೆಯನ್ನು ಅಂದರೆ ಅನುಸ್ವಾರವನ್ನು ಬಳಸುತ್ತೇವೆ. ಆ ಅನುಸ್ವಾರ ಚಿಹ್ನೆಗಳನ್ನು ಒಂದರ ಹಿಂದೊಂದು ಜೋಡಿಸಿ ಒಂದು ತುದಿಯಲ್ಲಿ ಒಂದು ಕೊಂಬು ತೋರಿಸಿದಂತೆ ಒಟ್ಟಿನಲ್ಲಿ ಒಂದು ಹುಳ ಅಥವಾ ಸರ್ಪದ ಆಕಾರದಲ್ಲಿದೆ. ಹಾಗೂ ಅದರ ಕೇಂದ್ರ ಭಾಗದಲ್ಲಿ ಕ್ಲೀಂ ಎಂಬ ಬೀಜಾಕ್ಷರವಿದ್ದು ಅದರ ಕೆಳಗೆ ಸರ್ವ ಜನ ಮೋಹನಂ ಎಂಬುದು ಕೂಡ ಬರೆಯಲಾಗಿದೆ. ಚಿನ್ನದ ತಗಡಿನಲ್ಲಿ ಈ ಯಂತ್ರವನ್ನು ಬರೆದು ಪೂಜಿಸಬೇಕು. ಪೂಜೆಯ ಅವಧಿ 45 ದಿನಗಳು. ಜಪ ಸಂಖ್ಯೆ 1000 ಆವರ್ತಿ.
ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆದು ಪೂಜಿಸಬೇಕು. ಪೂಜೆಯ ಅವಧಿ 45 ದಿನಗಳು. ಜಪ ಸಂಖ್ಯೆ 1000 ಬಾರಿ. ಈ ಜಪದ ಪೂರ್ವದಲ್ಲಿ ಬಳಸಬೇಕಾದಂತಹ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ ಹಾಗೂ ಪಂಚೋಪಚಾರಗಳಿಗೆ ಸಂಬಂಧಿಸಿದಂತೆ ಪ್ರತ್ಯೇಕ ಪೂಜಾ ವಿಧಿ ಎಂಬ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. ಅದನ್ನು ತಾವು ಬಳಸಿಕೊಂಡು ಜಪವನ್ನು ಹೆಚ್ಚು ಪರಿಣಾಮಕಾರಿಯನ್ನಾಗಿ ಮಾಡಿಕೊಳ್ಳಬಹುದು. ಪ್ರತಿನಿತ್ಯವೂ 1000 ಬಾರಿ ಜಪಿಸಬೇಕು. ಅವಧಿ 45 ದಿನಗಳು. ನೈವೇದ್ಯವಾಗಿ ಜೇನುತುಪ್ಪ ಮತ್ತು ಪಾಯಸವನ್ನು ಬಳಸಬೇಕು. ನೈವೇದ್ಯ ನಂತರ ಅಥವಾ ಪೂಜೆ ಮುಗಿದ ಮೇಲೆ ಈ ನೈವೇದ್ಯವನ್ನು ಫಲಾಪೇಕ್ಷಿತರು ಸೇವಿಸಬೇಕು. ಇದಕ್ಕೆ ಫಲವಾಗಿ ಇಂದ್ರಜಾಲ ಅಥವಾ ಸಂಮೋಹನ ಮತ್ತು ವಿದ್ಯಾಸಿದ್ಧಿ ಇವುಗಳನ್ನು ಹಿರಿಯರು ಹೇಳಿರುತ್ತಾರೆ. ಫಲಾಪೇಕ್ಷೆ ಇರುವವರಿಗೆಂದೇ ಕೆಲವೊಂದಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಅದರ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. ತಾವು ಅದನ್ನು ಒಂದೆರಡು ಬಾರಿ ಕೇಳಿ ಆ ಮೂಲಕ ನಿಮ್ಮದೇ ಅಭಿಪ್ರಾಯವನ್ನು ರೂಢಿಸಿಕೊಂಡು ನಂತರ ಮುಂದುವರಿಯಬಹುದು. ನೆನಪಿರಲಿ, ಇಂದ್ರಜಾಲ, ಸಂಮೋಹನ ಈ ರೀತಿಯಾದಂತಹ ಕಾರ್ಯಗಳನ್ನು ಮಾಡುವಾಗ ಬೇರೆಯವರಿಗೆ ತೊಂದರೆಯಾಗದಂತೆ, ಅಂದರೆ ಲೋಕಕ್ಕೆ ತೊಂದರೆಯಾಗದಂತೆ ಎಚ್ಚರ ವಹಿಸಬೇಕು. ಇಲ್ಲವಾದರೆ ನಾವೇ ಅದರ ಪರಿಣಾಮವನ್ನು ಎದುರಿಸಬೇಕಾಗುತ್ತದೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.